ಒಂದು ಅರಮನೆ ಫೀಲ್ ಆಗ್ಬೇಕು, ಇನ್ನೊಂದ್ ಕಡೆ.
ಕಾನ್ಫರೆನ್ಸ್ ಅಲ್ಲಿ ಇಟ್ಟು ನೋಡ್ತೇವೆ.
ಬಹಳ ಯುನಿಕ್ ಆಗುತ್ತೆ ಅಂತ ಅವ್ರು ಬಹಳ ಯುನಿಕ್.
ಕಾನ್ಫರೆನ್ಸ್ ಅಲ್ಲಿ ಕಾನ್ಫರೆನ್ಸ್ ಅಲ್ಲಿ ಇಟ್ಟು ಮಾತಾಡು ಇವ್ರ ಸಜೆಷನ್. ಅದೇ ನಮ್ಮ ದೇಶದಲ್ಲಿ ಅನೇಕ ಮಹಾತ್ಮರಾಗಿ ಹೋಗಿದ್ದಾರೆ. ಆದರೆ ಅವರಲ್ಲಿ ಕೆಲವರು ಕೇವಲ ತಮ್ಮ ವೈಯಕ್ತಿಕ ಸಾಧನೆಯಿಂದ ಮಹಾತ್ಮರಾಗಿದ್ದಾರೆ. ಆದರೆ ಕೆಲವರು ತಮ್ಮ ಬದುಕನ್ನು ಊರ ಜನರ ಹಿತಕ್ಕಾಗಿ, ದೇಶಕ್ಕಾಗಿ ಮುಡಿಪಿಟ್ಟು ಅವರ ಪ್ರಗತಿ ಕೂಡ ಸೇವೆ ಮಾಡಿದ್ದಾರೆ. ಹಾಗಾಗಿ ಕೆಲವರು ನಾವು ಮರ್ತಿದ್ದೇವೆ, ಕೆಲವರು ನೆನಪಿಟ್ಟುಕೊಂಡಿದ್ದೇವೆ. ಅದೃಷ್ಟವಂತರು ನಮ್ಮ ಜೊತೆಗಿದ್ದಾರೆ, ಕೆಲವರು ನತದೃಷ್ಟರು ಮರ್ತು ಹೋಗಿಬಿಡ್ತಾರೆ. ಹಾಗಾಗಿ ಈಗ ಈ ರಾಣಿ ಭೈರಾದೇವಿ, ಚೆನ್ನಭೈರಾದೇವಿ ಏನಿದ್ದಾಳೆ, ಇವಳು ಸುಮಾರು ಸಾವಿರದ ಐನೂರನೇ ಇಸ್ವಿಯಲ್ಲಿ ಮಾಡಿದಂಥ ದೊಡ್ಡ ಸಾಧನೆ ಏನು ಅಂತಂದರೆ ಕಾಳುಮೆಣಸನ್ನು ಈ ದೇಶದ ವಿದೇಶಗಳಿಗೆ ರಫ್ತು ಮಾಡಿರೋದು ಮತ್ತು ಕೃಷಿಕರಿಗೆ ಮುಖ್ಯವಾಗಿ ಇಲ್ಲಿ ಕೃಷಿಗೆ ಪ್ರೋತ್ಸಾಹ ಕೊಟ್ಟದ್ದು. ಬಡತನ ಮತ್ತು ಅನೇಕ ಅಜ್ಞಾನದಿಂದ ತುಂಬಿದಂಥ ಸಮಾಜಕ್ಕೆ ಆರ್ಥಿಕ ಪ್ರಗತಿಗೆ ಅವಳು ಬಹಳ ಸಹಾಯ ಮಾಡಿದ್ಲು ಮತ್ತು ಪ್ರಜ್ಞೆಯನ್ನು ಅವಳು ಕೊಟ್ಟಳು. ಹಾಗಾಗಿ ಇವತ್ತು ನಾವು ಅವರಿಗಾಗಿ ಒಂದು ಥೀಮ್ ಪಾರ್ಕ್ ಮಾಡಬೇಕು ಹೊನ್ನಾವರದಲ್ಲಿ ಅಂತೇಳಿ ಮಾಡಿದಾಗ ನಮ್ಮ ಎರಡೂ ಶಾಸಕರು ಅದ್ಭುತವಾದ ಪ್ರತಿಕ್ರಿಯೆಯನ್ನು ಕೊಟ್ಟು ನಮಗೆ ತುಂಬ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಇವತ್ತು ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಅರಣ್ಯ ಇಲಾಖೆಯ ಜಾಗದಲ್ಲಿ ಈ ಸ್ಮಾರಕವನ್ನು ಮಾಡಲಿಕ್ಕೆ ನಾವು ಸರ್ಕಾರವನ್ನು ಬೇಡ್ತೇವೆ. ಸರ್ಕಾರ ಒಪ್ಪಿಗೆ ಕೊಟ್ಟ ಮೇಲೆ ಅದಕ್ಕೆ ಸರಿಯಾದ ವಿನ್ಯಾಸಗಳನ್ನು ಮಾಡಿ ಅದರಲ್ಲಿ ಸಂದೇಶ ಕೊಡುವಂಥದ್ದು ರಾಣಿ ಚೆನ್ನಭೈರಾದೇವಿಯ ಸ್ಮರಣೆ ಒಂದು, ಅದರ ಜೊತೆಗೆ ಆಧುನಿಕವಾಗಿ ಕೃಷಿಕರಿಗೆ ಮತ್ತು ಇತರ ರೈತರಿಗೆ ಬೇಕಾಗುವಂಥ ಸಂದೇಶವನ್ನು ಕೊಡತಕ್ಕಂಥ ಥೀಮ್ ಸಂದೇಶವನ್ನು ಕೊಡುವಂಥ ಒಂದು ಪಾರ್ಕನ್ನು ಮಾಡಲಿಕ್ಕಿದ್ದೇವೆ. ಇದಕ್ಕಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.